ಇವತ್ತು ನೀರಿನ ಮೇಲೆ ದೀಪಗಳು ಯಾವ ರೀತಿಯಾಗಿ ಅಲಂಕಾರವಾಗಿ ರೆಡಿ ಮಾಡಿಕೊಂಡು ನಾವು ಕೂಡ ದೀಪಾವಳಿ ಹಬ್ಬ ರೆಡಿ ಮಾಡ್ಕೋಬೋದಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ಯಾಕೆ ತಡ ಮಾಡೋದು, ಇವತ್ತಿನ ದೀಪಾವಳಿ ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡ್ಕೊಳ್ಳೋಣ. ಹಾಗಾದರೆ ಸ್ನೇಹಿತರೆ, ಎಲ್ಲರ ಮನೇಲಿ ಕೂಡ ಗಾಜಿನ ಗ್ಲಾಸು, ಗಾಜಿನ ಬಟ್ಲುಗಳು ಇದ್ದೇ ಇರುತ್ತೆ. ಅದು ದೀಪಾವಳಿ ಹಬ್ಬಕ್ಕೆ ಅಲಂಕಾರವಾಗಿ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಿಮ್ಮ ಹತ್ರ ಇರುವಂಥ ಆರ್ಟಿಫಿಷಿಯಲ್ ನಿಮ್ಮ ಹತ್ರ ಏನಾದರೂ ಇದ್ದರೆ ನೀವು ಕೂಡ ಅದರಲ್ಲಿ ಹಾಕ್ಬೋದು. ಹಾಗಾದರೆ ನೋಡಿ, ನಾನು ಎರಡು ಗ್ಲಾಸ್ ತೊಗೊಂಡಿದ್ದೀನಿ, ಒಂದು ಬಟ್ಲು ತೊಗೊಂಡಿದ್ದೀನಿ. ಇವಾಗ ನೋಡಿ, ಎರಡು ಗ್ಲಾಸಲ್ಲಿ ನಾನು ಆರ್ಟಿಫಿಷಿಯಲ್ ಈ ಥರ ಇರುವಂಥ ಫ್ಲವರ್ಸ್ ಇರುವಂಥದ್ದೊಂದು ಹಾಕ್ಕೊಳ್ತಾ ಇದ್ದೀನಿ. ಆದಮೇಲೆ ನಾನು ನೋಡಿ, ನೀರಿನ ಮೇಲೆ ದೀಪ ಹಚ್ಕೋಬೋದು. ಅದು ಯಾವ ರೀತಿ ಅಂತ ನೋಡಿಕೊಂಡು ಹೋಗಿ ಸ್ನೇಹಿತರೆ. ಯಾಕಂದರೆ ನೋಡಿ, ಮನೇಲಿ ನಾವು ನೀರಿನ ಮೇಲೆ ಕೂಡ ದೀಪ ಹಚ್ಕೊಂಡು ಯಾವ ರೀತಿಯಾಗಿ ಅಲಂಕಾರ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇರುವಂಥದ್ದು ವಿಡಿಯೋ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವಾಗ ಮೂರು ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಇವಾಗ ಒಂದು ಸಿಲ್ವರ್ ಪೇಪರ್ ತೊಗೊಳ್ತಾ ಇರುವಂಥದ್ದು. ಸಿಲ್ವರ್ ಪೇಪರ್ ವೇಸ್ಟಾಗಿ ಬಿಸಾಕುವಂಥ ಸಿಲ್ವರ್ ಪೇಪರ್ ಇದ್ದರೆ ಸಾಕು, ಮತ್ತು ಅದು ಕೂಡ ನಾವು ಬಳಕೆ ಮಾಡ್ಬೋದು. ಹಾಗಾಗಿ ನೋಡಿ, ನಾನಿವಾಗ ಸಿಲ್ವರ್ ಪೇಪರ್ ತೊಗೊಂಡು ಕಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಅದು ಕೂಡ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು, ನಾಲ್ಕು ಥರ ಫೋಲ್ಡ್ ಮಾಡಿಕೊಂಡು ಇವಾಗ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನೀವು ಯಾವ ರೌಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಈ ಥರ ನೀವು ಚೌಕದಲ್ಲಿ ಕೂಡ ಕಟ್ ಮಾಡ್ಕೊಳ್ಳಿ. ಇವಾಗ ಮಧ್ಯದಲ್ಲಿ ಈ ಥರ ಒಂದು ಸ್ವಲ್ಪ ಹೋಲ್ ಮಾಡ್ಕೋಬೇಕಾಗತ್ತೆ. ಅದು ಕೂಡ ನಾನು ನೋಡಿ ಈ ಥರ ಫೋಲ್ಡ್ ಮಾಡಿ ಕಟ್ ಮಾಡಿದ್ದೀನಿ. ಇದನ್ನು ಮೂರು ಕೂಡ ನಾನು ಕಟ್ ಮಾಡ್ಕೊಂಡು ತೊಗೊಳ್ತೀನಿ. ಮನೆಯಲ್ಲಿ ಸಿಲ್ವರ್ ಪೇಪರ್ ಇದ್ದರೆ ಈ ಥರವಾಗಿ ಕೂಡ ನೀವು ಕಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಯೂಸ್ಫುಲ್ ಮಾಡ್ಕೋಬೋದು ವೀಕ್ಷಕರೇ. ನೋಡ್ಬೋದು ನೀವು ಕೂಡ. ಯಾರಾದರೂ ಕೂಡ ನಿಮ್ಮ ಮನೇಲಿ ನಿಮ್ಗೆ ಯಾರಾದರೂ ಬಂದರೂ ಕೂಡ ಏನು ಹಚ್ಚಿದ್ದೀರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು ಬೆಳಕು ಅಂತ ಅವರು ಕೂಡ ಇನ್ನು ಮನೆಯಲ್ಲಿ ಹೋಗಿ ಅವರು ಕೂಡ ಹಚ್ಕೋಬೋದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ ನೀವು ಕೂಡ. ಇವಾಗ ನೋಡಿ, ಸಿಲ್ವರ್ ಪೇಪರ್ ನಾನು ಮೂರು ಕೂಡ ಕಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಮೂರು ದೀಪಗಳಿಗೆ ಬೇಕಾಗುವ ರೀತಿ ನಾನು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ನಾನು ಬತ್ತಿ ತೊಗೊಂಡಿದ್ದೀನಿ, ಅಂದರೆ ಹಳ್ಳಿ ತೊಗೊಂಡಿರೋದು. ಹಳ್ಳಿಯಿಂದ ನಾವು ಬತ್ತಿ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ನೋಡಿ ಸ್ವಲ್ಪ ಹಳ್ಳಿ ತೊಗೊಂಡು ಈ ಥರ ದಪ್ಪ ಬತ್ತಿ ಮಾಡ್ಕೋಬೇಕಾಗತ್ತೆ. ಈ ಥರ ದಪ್ಪ ಬತ್ತಿ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ದೀಪ ತುಂಬಾ ಶಾಂತ ರೀತಿಯಾಗಿ ಜಾಸ್ತಿ ಕಾಲ ಚೆನ್ನಾಗಿ ಉರಿಯುತ್ತೆ. ಹಾಗಾಗಿ ಈ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಮೂರು ಕೂಡ ಬತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು ಎಷ್ಟು ದಪ್ಪ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ಅಂತ. ಈ ಥರ ಮಾಡ್ಕೊಂಡ್ಬಿಡಿ. ಆಮೇಲೆ ನೋಡಿ ಸ್ನೇಹಿತರೆ, ಎಲ್ಲರ ಮನೇಲಿ ಕೂಡ ಮಕ್ಕಳು ಇದ್ದೇ ಇರ್ತಾರೆ. ಮಕ್ಕಳಲ್ಲಿ ಕಲರ್ಗಳು ಇದ್ದೇ ಇರುತ್ತೆ. ಈ ಥರ ಕಲರ್ಗಳಿದ್ದರೆ ಅದು ಕಲರ್ ಕೂಡ ನಾವು ಯೂಸ್ ಮಾಡ್ಬೋದು. ನೋಡಿ, ಈ ಥರ ಶೈನಿಂಗ್ ಕಲರ್ ನಿಮ್ಮ ಮನೇಲಿದ್ದರೆ ಖಂಡಿತವಾಗಿ ಗ್ಲಾಸ್ನಲ್ಲಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಬೋದು, ಚೆನ್ನಾಗಿ ಶೈನ್ ಹೊಡುತ್ತೆ. ಈ ಥರ ಕಲರ್ ಇಲ್ಲ ಅಂದರೆ ಮನೆಯಲ್ಲಿ ನೋಡ್ತಾ ಇರ್ಬೋದು ಚಮ್ಕಿಗಳಿರುತ್ತಲ್ವ, ಚಮ್ಕಿಗಳು ಕೂಡ ಇದರಲ್ಲಿ ಹಾಕ್ಬೋದು, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಇವಾಗ ಕಲರ್ ಇರುವಂಥ ಕಲರ್ ಹಾಕ್ತಾಯಿದ್ದೀನಿ. ಡ್ರಾಯಿಂಗ್ ಮಾಡುವಂಥ ಮಕ್ಕಳ ಕಲರ್ ಇರುತ್ತಲ್ವ, ಅದನ್ನು ನಾವು ಈ ಥರವಾಗಿ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗಾಜಿನ ಗ್ಲಾಸ್ನಲ್ಲಿ ಹಾಕ್ತೀವಲ್ವ, ಎಷ್ಟು ಚೆನ್ನಾಗಿ ಶೈನ್ ಹೊಡೆಯುತ್ತೆ ಅಂತ ನೋಡಿ ನೀರಲ್ಲಿ.
ಇವಾಗ ನಾನು ಇದರಲ್ಲಿ ಕೂಡ ನೀರಲ್ಲಿ ಕೂಡ ನೋಡಿ ನಾರ್ಮಲ್ ಕಲರ್ ಕೂಡ ಹಾಕ್ತಾಯಿದ್ದೀನಿ. ಅದು ಫಸ್ಟಿಗೆ ಹಾಕಿರುವಂಥ ಎರಡು ಕಲರ್ ಕೂಡ ಚಮಕಿ ಕಲರ್ ಹಾಕಿದ್ದೀನಿ. ಇವಾಗ ನೀರಲ್ಲಿ ನಾನು ನಾನು ಪೇಂಟ್ ಮಾಡುವಂಥ ಕಲರ್ ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಕಲರೇ ಇಲ್ಲ ಅಂತ ಅಂದವರು ಕೂಡ ಯೋಚನೆ ಮಾಡಬೇಡಿ. ಮನೇಲಿರುವಂಥ ಕಲರ್ ರಂಗೋಲಿ ಕೂಡ ದೀಪಾವಳಿ ಹಬ್ಬಕ್ಕೆ ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ. ಆ ರಂಗೋಲಿಯನ್ನು ಕೂಡ ನೀವು ಇದರಲ್ಲಿ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ರೆಡಿಯಾಗಿರುವಂಥದ್ದು ನೋಡಿ, ಚೆನ್ನಾಗಿ ಶೈನ್ ಕಾಣಿಸ್ತಾ ಇರುವಂಥದ್ದು. ಇವಾಗ ಇದು ಸಿಲ್ವರ್ ಪೇಪರ್ ತೊಗೊಂಡು ನಾವೇನು ಮಾಡಬೇಕಂತ ನೋಡಿ. ನೋಡಿ ಒಂದು ಸ್ವಲ್ಪನೇ ನೋಡಿ, ಒಂದು ಚಮಚದಷ್ಟು ಎಣ್ಣೆ ಇದ್ದರೆ ಸಾಕು. ನಾನು ಒಂದೇ ಒಂದು ಚಮಚದಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈ ರೀತಿ ಬತ್ತಿಗಳು ಎತ್ಕೋಬೇಕು. ಫಸ್ಟಿಗೆ ಚೆನ್ನಾಗಿ ಉರಿಬೇಕಂದ್ರೆ ಈ ಥರ ಬತ್ತಿಗಳು ಎತ್ಕೊಂಡು ತೊಗೊಳ್ಳಿ ಚೆನ್ನಾಗಿ. ಈ ಥರ ಬತ್ತಿಗಳು ಎತ್ಕೊಂಡಾದ್ಮೇಲೆ ನಾವು ಸಿಲ್ವರ್ ಪೇಪರ್ ತೂತು ಹಾಕಿದ್ದೀವಲ್ವ, ಆ ತೂತಿನಲ್ಲಿ ಮೇಲ್ಗಡೆ ತೊಗೋಬೇಕು ಸ್ವಲ್ಪ. ಈ ಥರ ತೊಗೊಂಡು ನೋಡಿ ನೀರಲ್ಲಿ ಈ ಥರ ಬತ್ತಿಗಳು ಎಲ್ಲನೂ ಕೂಡ ಇಟ್ಕೊಂಡು ಬಿಡಬೇಕು ಮಧ್ಯದಲ್ಲಿ. ಈ ಬತ್ತಿಗಳು ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಈ ಥರ ಸಿಲ್ವರ್ ಪೇಪರ್ ಹಾಕೋದ್ರಿಂದ. ಮೇಲ್ಗಡೆ ನೀವು ಬೇಕಾದರೆ ಮೇಲಿಂದ ಸ್ವಲ್ಪ ಹೂವು ಕೂಡ ಹಾಕ್ಬೋದು ನಿಮಗೆ ಇಷ್ಟ ಇದ್ದರೆ. ಇದೇ ರೀತಿ ಎಲ್ಲನೂ ಕೂಡ ನೋಡಿ ಬತ್ತಿಗಳು ಎಣ್ಣೆಯಲ್ಲಿ ಈ ಥರ ಡಿಪ್ ಮಾಡಿ ನಾನು ಇವಾಗ ಈ ಸಿಲ್ವರ್ ಪೇಪರ್ ತೂತಿನಲ್ಲಿ ಹಾಕ್ಕೊಂಡು ಇದೇ ರೀತಿ ಎಲ್ಲನೂ ಕೂಡ ಇಟ್ಕೊಳ್ತಾ ಇದ್ದೀನಿ. ಹಾಗಾದರೆ ಯಾಕೆ ತಡ ಮಾಡೋದು ವೀಕ್ಷಕರೇ, ಇವತ್ತಿನ ದೀಪಾವಳಿ ಹಬ್ಬ ಸಮೀಪನೇ ಬಂತು. ಎಲ್ಲರ ಮನೇಲಿ ಕೂಡ ದೀಪ ಹಚ್ಚೋದು ಸ್ಟಾರ್ಟ್ ಮಾಡಿರ್ತಾರಲ್ವ, ಇದೇ ನೋಡಿ ಚೆನ್ನಾಗಿ ದೀಪಾವಳಿ ಹಬ್ಬಕ್ಕೆ ನೀವು ಕೂಡ ಈ ಥರವಾಗಿ ಅಲಂಕಾರ ಮಾಡ್ಕೊಂಡು ನೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೀಕ್ಷಕರೇ. ಇವಾಗ ನೋಡಿ ಎಲ್ಲನೂ ಕೂಡ ದೀಪಗಳಿಗೆ ನಾನು ಇದೇ ರೀತಿಯಾಗಿ ಮಾಡಿಕೊಂಡು ಇಟ್ಕೊಂಡಿರೋವಂಥದ್ದು. ಈ ಥರ ನಾವು ಇಡ್ತೀವಲ್ಲ ವೀಕ್ಷಕರೇ, ಅದೇ ಒಂದು ದೀಪ ಬತ್ತಿ ಚೆನ್ನಾಗಿ ಮಧ್ಯದಲ್ಲಿ ಉರಿಯುತ್ತೆ. ಈ ಥರ ರೆಡಿ ಮಾಡೋದ್ರಿಂದ ಸೂಪರಾಗಿ ಕಾಣಿಸುತ್ತೆ ಎಲ್ರಿಗೂ ಕೂಡ. ಹಾಗಾಗಿ ಇವಾಗ ಬತ್ತಿಗಳೆಲ್ಲನೂ ಕೂಡ ಅಂಟಿಸ್ಕೊಂಡು ತೊಗೊಳ್ತೀನಿ. ಇದು ರಾತ್ರಿ ಹೊತ್ತಿಗೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ರೆಡಿ ಮಾಡ್ಕೊಂಡು ತೊಗೊಂಡಿರ್ತೀವಲ್ವ. ಇವಾಗ ನೋಡಿ ಎಲ್ಲ ಕೂಡ ಬತ್ತಿಗಳು ಹಚ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೊಳ್ತಂತ. ಸ್ವಲ್ಪ ಬತ್ತಿ ಒಳಗಡೆ ಹೋಗ್ತಾ ಇರೋವಂಥದ್ದು, ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ಮತ್ತೊಂದು ಸರ್ತಿ ಹಚ್ತೀನಿ. ಬತ್ತಿ ಒಳಗಡೆ ಹೋಗಬಾರ್ದು, ಮೇಲ್ಗಡೆ ಭಾಗದಲ್ಲಿ ಬತ್ತಿ ಇರಬೇಕು, ಸಣ್ಣದಾಗಿರಬಾರ್ದು, ದಪ್ಪದಾಗಿರಬೇಕು. ಆವಾಗಲೇ ಶಾಂತ ರೀತಿಯಾಗಿ ನಮ್ಮ ದೀಪ ಉರಿಯುತ್ತೆ. ಹಾಗಾಗಿ ಸ್ವಲ್ಪ ಬತ್ತಿ ಮೇಲ್ಗಡೆ ತುಂಬಾ ಚೆನ್ನಾಗಿ ತಗೊಂಡು ನಾನು ಇವಾಗ ಹಚ್ಕೊಂಡಿದ್ದೀನಿ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಲರ್ಫುಲ್ ಅಟ್ರಾಕ್ಷನ್ ಆಗಿರುವಂಥ ದೀಪಗಳು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಟ್ರೈ ಮಾಡಿ, ಹಾಗೆ ಇನ್ನೊಂದು ಕೂಡ ವಿಡಿಯೋ ನೋಡಿಕೊಂಡು ಹೋಗಿ. ಇವಾಗ ಎಲ್ಲರ ಮನೆಯಲ್ಲಿ ಕಾಜಿನ ಬಾಟ್ಲಿ ಇರೋದಿಲ್ಲ, ಅವರು ಕೂಡ ನೋಡಿ ಈ ಥರ ಇರುವಂಥ ದೀಪಗಳಲ್ಲಿ ಕೂಡ ನಾವು ಒಂದು ಕೋಲ್ಗೇಟ್ ಇದ್ದರೆ ಸಾಕು, ಅದು ಕೂಡ ಅಲಂಕಾರವಾಗಿ ರೆಡಿ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಕೋಲ್ಗೇಟ್ ಇದ್ದೇ ಇರುತ್ತೆ, ಖಾಲಿ ಆದಮೇಲೆ ಕೋಲ್ಗೇಟ್ ಬಿಸಾಕ್ಬಿಡ್ತೀವಿ, ಅದು ಕೂಡ ಬಳಕೆ ಮಾಡಿಬಿಡಿ. ಇವಾಗ ದೀಪದಲ್ಲಿ ನೀರು ಹಾಕಿದ್ದೀನಿ ನಾನು. ಇವಾಗ ಈ ಕಡೆ ಕಾಟನ್ ತೊಗೊಂಡಿರೋಂಥದ್ದು, ಕಾಟನ್ ಬಟ್ಟೆ ಕರೆಕ್ಟಾಗಿ ದಪ್ಪ ಸೈಜಲ್ಲೇ ಮಾಡ್ಕೊಂಡ್ಬಿಡಿ. ಫಸ್ಟಿಗೆ ಹೇಳಿರೋ ರೀತಿಯಲ್ಲೇ ದಪ್ಪ ದಪ್ಪ ಬತ್ತಿ ಮಾಡ್ಕೋಬೇಕು. ಈ ಥರವಾಗಿ ಬತ್ತಿ ರೆಡಿ ಮಾಡಿಕೊಂಡ್ರೆ ಮನೆಯಲ್ಲಿ ಕೋಲ್ಗೇಟ್ ಇದ್ದರೆ ವೇಸ್ಟಾಗಿ ಬಿಸಾಕುವಂಥದ್ದು ಕೂಡ ಯೂಸ್ ಮಾಡ್ಕೊಂಡ್ಬಿಡಿ.
ಇವಾಗ ನೋಡಿ, ಎಲ್ಲರ ಮನೆಯಲ್ಲಿ ಒಂದೇ ಥರ ಕೋಲ್ಗೇಟ್ ಇರಲ್ಲ, ಎಲ್ಲರೂ ಕೂಡ ಕೋಲ್ಗೇಟ್ ಬೇರೆ ಬೇರೆ ಥರ ಕ ಯೂಸ್ ಮಾಡ್ತಾರೆ. ಹಾಗಾಗಿ ನೋಡಿ, ನನ್ನ ಹತ್ರ ಇರುವಂಥ ಕೋಲ್ಗೇಟ್ ಖಾಲಿಯಾಗಿರುವಂಥದ್ದು ನಾನು ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಸನ್ಸೆಟ್ ಕೋಲ್ಗೇಟ್ ಖಾಲಿಯಾಗಿರುವಂಥದ್ದು ತೊಗೊಂಡು ಈ ಥರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ರೌಂಡಾಗಿ ಕಟ್ ಮಾಡ್ಕೋಬೇಕು. ಕಾಣಿಸ್ತಾ ಇರೋವಂಥ ರೀತಿಯಲ್ಲಿ ನೋಡಿ, ಚೆನ್ನಾಗಿ ರೌಂಡಾಗಿ ಕಟ್ ಮಾಡ್ಕೊಂಡು ತಗೊಳ್ಳಿ ಎರಡೂ ಕೂಡ. ಈ ಥರ ಯಾಕಪ್ಪ ಅಂತ ನೀವು ಕೂಡ ಕೇಳ್ಬೋದು ವೀಕ್ಷಕರೇ. ನೋಡಿ, ಎಲ್ಲರ ಮನೆಯಲ್ಲಿ ಕೂಡ ದೀಪ ಹಚ್ಚಬೇಕಂತ ಅಂದಾಗ ಇದನ್ನು ಕಾಚಿನ ಬಾಟ್ಲಲ್ಲಿ ಮತ್ತು ಈ ಥರ ನೀವು ನೋಡ್ತಾ ಇರ್ಬೋದು, ಮಣ್ಣಿನ ದೀಪದಲ್ಲಿ ಹಚ್ಚಬೇಕಂದ್ರೂ ಕೂಡ ನೀವು ಮಧ್ಯದಲ್ಲಿ ಉರಿಬೇಕಂದ್ರೆ ಇದನ್ನು ನೀವು ಟ್ರೈ ಮಾಡಬೇಕಾಗತ್ತೆ. ಅದು ಕೂಡ ನೋಡಿ, ನೀರಿನಲ್ಲಿ ದೀಪ ಹಚ್ತಾ ಇದ್ದೀವಿ, ಮಧ್ಯದಲ್ಲಿ ಉರಿದ್ರೆ ತುಂಬಾ ಚೆನ್ನಾಗಿ ಉರಿಯುತ್ತೆ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡಬೇಕಾಗತ್ತೆ. ನೋಡಿ, ದೀಪಗಳಿಗೆ ಬತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಬತ್ತಿಯನ್ನು ನಾನು ಇವಾಗ ಕೋಲ್ಗೇಟ್ ರೆಡಿ ಮಾಡಿರುವಂಥದ್ರಲ್ಲಿ ಸೇರಿಸ್ಕೊಂಡು ಬಿಟ್ಟಿದ್ದೀನಿ. ಆಮೇಲೆ ನೋಡಿ, ಒಂದು ಚಮಚದಷ್ಟು ಎಣ್ಣೆ ತೊಗೊಂಡು ಡಿಪ್ ಮಾಡಿ ಇದನ್ನು ನಾವು ನೀರಲ್ಲಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಬತ್ತಿ ಉರಿಯುತ್ತೆ. ಹಾಗಾದರೆ ಸ್ನೇಹಿತರೆ, ಯೂಸ್ಫುಲ್ ಇರುವಂಥ ಈ ಇವತ್ತಿನ ದೀಪಾವಳಿ ಹಬ್ಬದ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡಿ. ಲೇಡೀಸ್ಗೆ ಮಾತ್ರ ದುಡ್ಡು ಉಳಿಸೋದು ಯಾವ ರೀತಿ ರೀತಿ ಅಂತ ಯೋಚನೆ ಮಾಡ್ತಿರುವಾಗ ಇದನ್ನು ನಾವು ಯೂಸ್ಫುಲ್ಲಾಗಿ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ, ಇದನ್ನು ಕೂಡ ದೀಪಗಳು ಹಚ್ಚಿದ್ದೀನಿ, ಚೆನ್ನಾಗಿ ಉರಿಯುತ್ತೆ ಸ್ನೇಹಿತರೆ. ನೋಡಿ, ಜಾಸ್ತಿ ಕಾಲ ಚೆನ್ನಾಗಿ ಉರಿತಾ ಹೋಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.